Hi, hello ಎಲ್ಲರಿಗೂ welcome to my blog Sushmita village ಕಲ್ಗೆ ಎಲ್ಲರಿಗೂ welcome. ಇವತ್ತು ಬೆಳಗ್ಗೆನೆ ಸ್ವಲ್ಪ ಜಿಡಿ ಮಳೆ ಥರ ಬಂದಿತ್ತು. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ನಮ್ಮ ಗಿಡ ಅಂತ. ಜಿಡಿ ಮಳೆಯಲ್ಲಿ ತುಂಬ ಸೂಪರಾಗಿ ಕಾಣಿಸ್ತಾ ಇತ್ತು. ಸೊ ನಿಮಗೊಂದು ಕ್ಲಿಪ್ ಹಾಕೋಣ ಅಂತ ಕ್ಲಿಪ್ ಹಾಕಿದ್ದೀನಿ. ಎಲ್ಲರಿಗೂ welcome. ಬನ್ನಿ ಇವತ್ತಿನ ದಿನ ಹೇಗಿರುತ್ತೆ ಅಂತ ನೋಡೋಣ. ನೋಡಿ ಫ್ರೆಂಡ್ಸ್, ಬೆಳಗ್ಗೆ ನನ್ನ ಮಗಳು ಯಾವ ಥರ ಮಾಡ್ತಿದ್ದಾಳೆ ಅಂತ ಅಂದರೆ, ಇರೋ ಬರೋ ತಲೆದಿಂಬನ್ನೆಲ್ಲ ಒಂದು ಸೈಡ್ ಹಾಕ್ಕೊಂಡು ಆ ಗೊಂಬೆಗಳನ್ನೆಲ್ಲ ತಪ್ಕೊಂಡು ಮೇಲ್ಗಡೆ ಒಂದು ಬಟ್ಟೆ ತೊಗೊಂಡ್ಬಿಟ್ಟಿದ್ದಾಳೆ. ಬಟ್ಟೆನ ಹೊತ್ಕೊಂಡು ಮಲ್ಕೊಂಡ್ಬಿಡ್ತಾಳಂತೆ. ಸೊ ಇವಾಗ ಈ ಆಟ ಆಡ್ತಿದ್ದಾರೆ. ಇಲ್ಲಿ ನಮ್ಮ ಹಸ್ಬೆಂಡ್ ಇನ್ನೂ ಮಲ್ಕೊಂಡಿದ್ದಾರೆ. ನೈಟ್ ಶಿಫ್ಟ್ ಇತ್ತು, ಸೊ ನೈಟ್ ಶಿಫ್ಟ್ ಮುಗಿಸ್ಕೊಂಡ್ಬಂದು ಮಲ್ಕೊಂಡಿದ್ದಾರೆ. ಇಲ್ಲಿ ನೋಡಿ ಯಾವ ಥರ ಮಾಡ್ತಿದ್ದಾಳೆ ಅಂತ. ಅದು ಯಾವುದೋ ಒಂದು ಬಟ್ಟೆ, ವೇಸ್ಟ್ ಬಟ್ಟೆ ಇತ್ತು, ತೊಗೊಂಡು ಹೊತ್ಕೊಂಡು ಮಲ್ಕೊಂಡಿದ್ದೀನಿ ನಾನು ಅಂತ ಅಂದ್ಬಿಟ್ಟು ಮಲ್ಕೊಂಡಿದ್ದಾಳೆ. ಆ ಗೊಂಬೆನ ಪಾಪು ಪಾಪು ಅಂತ ಆಟ ಆಡ್ತಾ ಮಲ್ಕೊಂಡಿದ್ದಾಳೆ. ಸೊ ನೋಡಿ ಇವತ್ತು ಬೆಳಗ್ಗೆ ಮೋಡ ಯಾವ ಥರ ಇದೆ ಅಂತ ಅಂದರೆ, ಇವಾಗ ತಾನೇ ಮಳೆ ಹುಯ್ದು ಜಿಡಿ ಮಳೆ ಥರ ಹುಯ್ದು ನಿಂತಿದೆ. ಮೋಡ ನೋಡಿ ಎಷ್ಟು ಎಷ್ಟು ನೀಟಾಗಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ ನೀವೇ ನೋಡ್ಬೋದು. ಮೋಡಗಳೆಲ್ಲ ತೇಲ್ತಾ ಇವೆ ಆಕಾಶದಲ್ಲಿ. ನೋಡೋದಕ್ಕೆ ಒಂಥರ ಆನಂದ. ಬೆಳಗ್ಗೆನೆ ಈ ಥರ ವೆದರ್ ಇದ್ದರೆ ಸಖತ್ತಾಗಿರುತ್ತೆ ಫ್ರೆಂಡ್ಸ್, ಸೂಪರಾಗಿರುತ್ತೆ. ನೋಡಿ ಯಾವ ಥರ ಹೋಗ್ತಾ ಇದೆ ಅಂತ. ಮೋಡ ಚಲಿಸೋದನ್ನ ನಾವು ಅಬ್ಸರ್ವ್ ಮಾಡ್ಬೋದು. ನೋಡಿ ಎಷ್ಟು ಚೆನ್ನಾಗಿ ಹೋಗ್ತಾ ಇದೆ ಅಂತ. ಈಗ ನಾನು ಒಂದು 11 ಓ ಕ್ಲಾಕಿಂದ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಮ್ಮ ಅಜ್ಜಿ ಇದ್ದಾರೆ, ನಮ್ಮ ಅಜ್ಜಿ ಜೊತೆ ನನ್ನ ಮಗಳು ಆಡ್ತಾ ಇರೋದು. ನೋಡಿ ಎಷ್ಟು ಚೆನ್ನಾಗಿ ಆಟ ಆಡ್ತಿದ್ದಾಳೆ ಅಂತ. ಅವ್ರಿಗೆ ಗಾಯ ಆಗ್ಬಿಟ್ಟಿದೆಯಂತೆ ಮಂಡಿ ಮೇಲೆ.
ಅಮ್ಮು ಗಾಯ ನೋಡು.
ಸೊ ಅದು ಯಾರು ಮಾಡಿದ್ದು, ಏನು ಮಾಡಿದ್ದು ಅಂತ ಕೇಳ್ತಾ ಇದ್ದಾಳೆ. ಅದನ್ನು ಮುಟ್ಟಿ ಮುಟ್ಟಿ ನೋಡ್ತಾ ಇದ್ದಾಳೆ.
ಇಲ್ಲಿ ಇಲ್ಲಿ ಕಾಲತ್ರ.
ಗಾಯ ಮಾಡಿಬಿಟ್ಟಿದ್ದಾರಂತೆ ಯಾರೋ ಅಜ್ಜಿಗೆ. ಸೊ ನೋಡಿ ಯಾವ ಥರ ಆಡ್ತಿದ್ದಾಳೆ ಅಂತ.
ಹ್ಮ್ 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 ಏನ್ ಮಾಡನೆ, ಏನ್ ಮಾಡನೆ, ಏನ್ ಮಾಡನೆ? ಗಾಯ ಆಗ್ಬಿಟ್ಟದ, ಏನ್ ಮಾಡನೆ? ಹಾಂ, ಕೆಂಗಲ ಕೆಂಗಲ ಮಾಡೋರ ಗಾಯನ ಏನ್ ತರ ಹೊಡೆದ್ರಂತೆ? ದೊನ್ನೆಲಿ. ಹ್ಮ್.
ಇವತ್ತು ಅಕ್ಕ ಮನೇಲಿ ಫಂಕ್ಷನ್ ಇದೆ. ಸೊ ಅದಕ್ಕೆ ನಾನು ನನ್ನ ಹಸ್ಬೆಂಡ್ ಹೋಗ್ತಾ ಇದ್ದೀವಿ. ಗೃಹಪ್ರವೇಶ ಪ್ಲಸ್ ಅವ್ರ ಮಗಳು ಹೊಸಕೆ ಇದೆ. ಸೊ ಅದಕ್ಕೆ ನಾನು ಅವತ್ತೇ ಹೇಳಿದ್ದೆ ಅಲ್ವಾ, ಒಂದು ಸರ್ಪ್ರೈಸ್ ಕಾಯ್ದಿತ್ತು ಅಂತ. ಇದೇ ಸರ್ಪ್ರೈಸು. ಅವತ್ತು ಬಂದು ಊರಿಂದ ಬಂದೆ, ಮನೇಲಿ ಆಗಲೇ ಹೊಸ್ಗೆ ಇದು ಮಾಡೋದಕ್ಕೆ ನೋಡಿ ಇದೇ ನೆನ್ನೆ ಪೂಜೆ ಎಲ್ಲ ಆಯಿತು. ಮನೆಯದು ಸತ್ಯನಾರಾಯಣ ಪೂಜೆ ಎಲ್ಲ ಮಾಡಿ ಇವಾಗ ಅವ್ರ ಮಗಳಿಗೆ ಶಾಸ್ತ್ರ ಮಾಡಿಸ್ತಾ ಇದ್ದಾರೆ. ಅವರ ಅತ್ತೆ ಮತ್ತು ಅಮ್ಮ ಸೇರಿಕೊಂಡು ಅಲ್ಲಿ ಹಿರಿಯರೆಲ್ಲ ಸೇರಿಕೊಂಡು ಶಾಸ್ತ್ರಗಳನ್ನ ಮಾಡಿಸ್ತಾ ಇದ್ದಾರೆ. ಆ ಥರದ್ದು ಒಂದು ಚಿಕ್ಕ ಪುಟ್ಟ ಕ್ಲಿಪ್ಗಳನ್ನ ತೊಗೊಂಡಿದ್ದೆ. ಸೊ ಅದನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡೋಣ ಅಂತ ಮಾಡ್ಕೊಂಡಿದ್ದೀನಿ. ನೋಡಿ, ಇದು ನಮ್ಮ ಕಡೆ ಕುತ್ಕೊಳ್ಳೋ ಆಸನಕ್ಕೆ ನಾವು ಫಸ್ಟು ಪೂಜೆ ಮಾಡಿಸಿ, ಆಮೇಲೆ ಕಳಸಕ್ಕೆ ಪೂಜೆ ಮಾಡಿಸಿ, ನಂತರ ಅವ್ರನ್ನ ಆಶೀರ್ವಾದ ತೊಗೊಂಡು ಕುಂಡಿಸ್ತಾರೆ, ಚೇರ್ ಮೇಲೆ ಕುಳಿಸ್ತಾರೆ. ಕೆಲವೊಬ್ಬರು ಹೇಳ್ತಾರೆ, ಇದನ್ನೆಲ್ಲ ತೋರಿಸ್ಬೇಕಾ, ಎಲ್ಲ ಕಡೆನೂ ಇದೇ ಥರ ಮಾಡೋದು, ಇದನ್ನೆಲ್ಲ ತೋರಿಸಿ ಅದನ್ನು ಏನೋ ಹೈಲೈಟ್ ಮಾಡೋದು ಅಷ್ಟು ಇಂಪಾರ್ಟೆಂಟಾ ಅಂತ. ಅದು ನನಗೆ ಗೊತ್ತಿಲ್ಲ. ನಮ್ಮ ಲೈಫಲ್ಲಿ, ನನ್ನ ಲೈಫಲ್ಲಿ, ನನ್ನ ದಿನದಲ್ಲಿ ಏನೇನು ನಡೆಯುತ್ತೋ ಅದನ್ನು ನಿಮ್ಮ ಜೊತೆ ಶೇರ್ ಮಾಡಬೇಕು ಅಂತ ಅಷ್ಟೇ. ನೆನ್ನೆ ಕೆಲವೊಂದು ಕ್ಲಿಪ್ಸ್ಗಳನ್ನ ಅವ್ರಿಗಿಷ್ಟ, ಕೆಲವೊಬ್ರಿಗೆ ಇಷ್ಟ ಆಗಲಿ ಆಗದೇ ಇರಲಿ, ಏನೇ ಅಂದ್ಕೊಳ್ಳಿ ಅವರು, ನಮ್ಮ ಮನಸ್ಸಲ್ಲಿರೋ ಥರ ನಾವು ನಡ್ಕೊಂಡು ಹೋಗ್ಬೇಕಲ್ವಾ. ಸೊ ಅದಕ್ಕೆ ಹಾಕಿದ್ದೀನಿ ಅಷ್ಟೇ. ಎಲ್ಲ ಕಡೆನೂ ಇದೇ ಥರ ಮಾಡ್ತಾರೆ ಅಂತ ಹೇಳೋದಕ್ಕಾಗಲ್ಲ. ಕೆಲವೊಂದು ಕಡೆ ಬೇರೆ ಕಡೆ ಬೇರೆ ಥರ ಈ ಥರನೂ ಮಾಡ್ತಾರೆ, ಬೇರೆ ವೆರೈಟೀಸಲ್ಲಿ. ನಾನು ನೋಡಿರೋ ಹಾಗೇನೆ ಒಂದೊಂದು ಕಡೆ ಒಂದು 5 ದೇವತೆಗಳನ್ನ ಡ್ರೆಸ್ ದೇವತೆಗಳ ಥರ ಆ ಹುಡುಗಿನ ರೆಡಿ ಮಾಡ್ತಾರೆ. ರೆಡಿ ಮಾಡಿ ಆ ಥರ ಒಂದು ಸ್ವಲ್ಪ ಹೊತ್ತು ಫೋಟೋ ಶೂಟ್ಸ್ ಎಲ್ಲ ಮಾಡಿಸಿ, ಅದಾದಮೇಲೆ ಸ್ಯಾರಿ ಹಾಕ್ಸಿ, ನಾರ್ಮಲಾಗಿ ಡ್ರೆಸ್ಸು, ಸ್ಯಾರೀಸ್, ಲೆಹೆಂಗಾ, ಅವ್ರಿಗೆ ಯಾವ್ದು ಅಡ್ಜಸ್ಟ್ ಆಗಿರೋದು ಆ ಥರ ಡ್ರೆಸ್ಗಳನ್ನ ಹಾಕಿ ಪೂಜೆಗಳನ್ನ ಮಾಡಿಸ್ತಾರೆ. ಇದು ನೋಡಿ, ಅವ್ರ ಮಾವ ಬಂದು ಹಣೆಗೆ ಕುಂಕುಮ ಇಟ್ಟು ಹಾರ ಹಾಕಿ ಆಶೀರ್ವಾದ ಮಾಡ್ತಾ ಇರೋವಂಥದ್ದು. ನೋಡಿ ಯಾವ ಥರ ಮಾಡ್ತಿದ್ದಾರೆ ಅಂತ. ನಮ್ಮ ಕಡೆ ಇದೇ ಥರನೇ ಮಾಡೋದು. ಅಂದರೆ ಫಸ್ಟು ಹಿರಿಯರು ಬಂದು ಆ ಥರ ಎಲ್ಲ ಶಾಸ್ತ್ರಗಳನ್ನ ಮಾಡಿಸ್ತಾರೆ. ಕೆಲವೊಬ್ಬರು ಅನ್ಕೋಬೋದು ಎಲ್ಲ ಹಳ್ಳಿಗಳಲ್ಲೂ ಇದೇ ಥರನೇ ಮಾಡೋದು, ಎಲ್ಲ ಥರನೂ ಇದೇ ಮಾಡೋದು ಅಂತ. ಆದರೆ ಎಲ್ಲ ಕಡೆಯೂ ಇದೇ ಥರ ಮಾಡೋಲ್ಲ, ಬೇರೆ ವೆರೈಟೀಸಾಗಿ ಮಾಡ್ತಾರೆ. ಬಟ್ ಕೆಲವೊಂದು ಕಡೆ ಇದೇ ಥರನೇ ಮಾಡೋದು. ಅದನ್ನು ಹಾಕಿದ್ದೀನಿ ಅಷ್ಟೇ. ಜೊತೆಗೆ ಒಂದೆರಡು ಫೋಟೋಗಳನ್ನು ತೊಗೊಂಡಿದ್ದು ಅದನ್ನು ಕೂಡ ಹಾಕಿದ್ದೀನಿ. ನೋಡಿ, ನಾನು ನನ್ನ ಮಗಳು ಇದು ಜೊತೆಗೆ ಹುಡುಗರುಗಳ ಜೊತೆ ಎಲ್ಲ ಒಂದಷ್ಟು ಫೋಟೋಸು ಎಲ್ಲ ತೊಗೊಂಡು ತುಂಬ ಎಂಜಾಯ್ ಮಾಡ್ದೋ. ಇದು ನಮ್ಮ ಅಕ್ಕನ ಮಕ್ಕಳುಗಳು. ನೋಡಿ, ಇದೇ ನಮ್ಮ ಗ್ಯಾಂಗ್ ಹೇಗಿದೆ ಅಂತ, ಮಕ್ಕಳು ಗ್ಯಾಂಗ್ ಇದು. ಇವತ್ತಿನ ನನ್ನ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.